ಸಣ್ಣ ವ್ಯಾಪಾರಿಗಳಿಗೆ ತೆರಿಗೆ ನೋಟಿಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಟಿಸ್ನಿಂದ ವ್ಯಾಪಾರಿಗಳಿಗೆ ತೊಂದರೆ ಆಗ್ತಾ ಇದೆ. GST ಕೌನ್ಸಿಲ್ ರಾಜ್ಯ ಕೇಂದ್ರದ ನಡುವೆ ಆಗಿರೋದು, ಹೆಚ್ಚಿನ ಜವಾಬ್ದಾರಿ ಇರುವ ರಾಜ್ಯವೇ ಮಾನಿಟರ್ ಮಾಡಬೇಕು. ದಿಢೀರ್ ನೋಟಿಸ್ ನೀಡಿದ್ದು ಸರಿಯಲ್ಲ, ಜವಾಬ್ದಾರಿಯಿಂದ ಸಿಎಂ ನುಣುಚ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಬೆಂಗಳೂರಿನಲ್ಲಿ ಬಸವರಾಜ್ ಬೊಮ್ಮಾಯಿ ಅವರು ರಿಯಾಕ್ಟ್ ಮಾಡಿದ್ದಾರೆ. ಈಗಾಗಲೇ ಸಣ್ಣ ವ್ಯಾಪಾರಿಗಳು ಯಾವ ರೀತಿಯಾಗಿ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ ಅನ್ನೋದು ಗೊತ್ತಿರುವಂತಹ ವಿಚಾರ. ಎಷ್ಟೋ ಜನಗಳಿಗೆ ನೋಟಿಸ್ ಹೋಗಿರುವಂತಹ ವಿಚಾರ ಇದೆಯಲ್ಲ, ಅದನ್ನು ಓದೋಕ್ಕೂ ಕೂಡ ಬರುವುದಿಲ್ಲ. ಯಾಕೆ ನನಗೆ ನೋಟಿಸ್ ಯಾಕೆ ಕಳಿಸಿದ್ದಾರೆ ಅನ್ನುವಂತಹ ಗೊಂದಲದಲ್ಲಿದ್ದಾರೆ ಇನ್ನೂವರೆಗೂ ಕೂಡ. ಸೊ ಮತ್ತೊಂದು ಕಡೆ ಈ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ತಾರೀಕು ಹೋರಾಟವನ್ನ ಮಾಡಬೇಕು ಅನ್ನುವಂತಹ ರೀತಿಯಲ್ಲಿ ಸಜ್ಜಾಗ್ತಾ ಇದ್ದಾರೆ ಹೋರಾಟಗಾರರು ಕೂಡ. GST ಕೌನ್ಸಿಲ್ ರಾಜ್ಯ ಮತ್ತೆ ಕೇಂದ್ರದ ನಡುವೆ ಆಗಿರೋದು, ಹೆಚ್ಚಿನ ಜವಾಬ್ದಾರಿ ಇರುವಂತಹ ರಾಜ್ಯವೇ ಮಾನಿಟರ್ನ ಮಾಡಬೇಕು. ನಾಲ್ಕು ವರ್ಷದಿಂದ ಏನ್ ಮಾಡ್ತಾ ಇದ್ರು ಅಂತ ಪ್ರಶ್ನೆ ಮಾಡಿದ್ದಾರೆ.
ಪ್ರಕರಣದ ವಿಚಾರದಲ್ಲಿ.
G S T.
ಈ ಸಣ್ಣ ಮತ್ತು ಅತಿ ಸಣ್ಣ ವ್ಯಾಪಾರಸ್ಥರಿಗೆ ವಾಣಿಜ್ಯ ತೆರಿಗೆ ಇಲಾಖೆಯವರು ದಿಢೀರ್ನೆ ನಾಲ್ಕೈದು ವರ್ಷದ ತೆರಿಗೆಗೆ ನೋಟಿಸ್ ಕೊಟ್ಟು ಇವತ್ತು ಭಾಳ ದೊಡ್ಡ ಪ್ರಮಾಣದ ಒಂದು ರೀತಿಯಲ್ಲಿ ಅವರಿಗೆ ತೊಂದರೆ ಮತ್ತು ಹರಾಸ್ಮೆಂಟ್ ಆಗ್ತಾಯಿದೆ. ಯು ಪಿ ಐ ಮಾಧ್ಯಮದಲ್ಲಿ ಪೇಮೆಂಟ್ ತೆಗೆದುಕೊಂಡ ಹಿನ್ನೆಲೆಯಲ್ಲಿ ಅವ್ರು ನೋಟಿಸ್ಗಳು ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳು ಮಧ್ಯ ಪ್ರವೇಶ ಮಾಡಬೇಕು ಅಂತ ನಾನು ಹೇಳಿದ್ದೆ. ಮುಖ್ಯಮಂತ್ರಿಗಳು ಇದು ಕೇಂದ್ರ ಟ್ಯಾಕ್ಸ್ ಇದು ಅವ್ರಿಗೆ ಸಂಬಂಧಪಟ್ಟಿದೆ ಅಂತ ಹೇಳಿಕೆ ಕೊಟ್ಟಿದ್ದು ನಾನು ನೋಡಿದೆ. ಮುಖ್ಯಮಂತ್ರಿಗಳು ತಮ್ಮ ಜವಾಬ್ದಾರಿಯಿಂದ ನುಣುಚಿಕೊಳ್ತಾ ಇದ್ದಾರೆ. ಜಿ ಎಸ್ ಟಿ ತೀರ್ಮಾನಗಳು ಕೇಂದ್ರ ಸರ್ಕಾರ ಒಂದೇ ತೊಗೊಳೋದಿಲ್ಲ, ಕೇಂದ್ರ ಮತ್ತು ರಾಜ್ಯ ಎಲ್ಲ ರಾಜ್ಯಗಳು ಸೇರಿ ಜಿ ಎಸ್ ಟಿ ಕೌನ್ಸಿಲಲ್ಲಿ ತೆಗೆದುಕೊಳ್ತಾರೆ. ಹೀಗಾಗಿ ಜಿ ಎಸ್ ಟಿ ಕೌನ್ಸಿಲಿನ ಎಲ್ಲ ತೆರಿಗೆ, ತೆರಿಗೆ ದರ, ರಿಯಾಯಿತಿ ಈ ಎಲ್ಲವೂ ಕೂಡ ಜಿ ಎಸ್ ಟಿ ಕೌನ್ಸಿಲ್ ಅಂದರೆ ರಾಜ್ಯ, ಎಲ್ಲ ರಾಜ್ಯಗಳು ಮತ್ತು ಕೇಂದ್ರದಿಂದ ಆಗಿರೋದಕ್ಕೆ ಜವಾಬ್ದಾರಿ. ಇದು ಜಂಟಿ ಜವಾಬ್ದಾರಿ ಇದೆ ಕೇಂದ್ರ ಮತ್ತು ರಾಜ್ಯದ.
ಪ್ರಕರಣದ ವಿಚಾರದಲ್ಲಿ.
G S T.
ಈ ಸಣ್ಣ ಮತ್ತು ಅತಿ ಸಣ್ಣ ವ್ಯಾಪಾರಸ್ಥರಿಗೆ ವಾಣಿಜ್ಯ ತೆರಿಗೆ ಇಲಾಖೆಯವರು ದಿಢೀರ್ನೆ ನಾಲ್ಕೈದು ವರ್ಷದ ತೆರಿಗೆಗೆ ನೋಟಿಸ್ ಕೊಟ್ಟು ಇವತ್ತು ಭಾಳ ದೊಡ್ಡ ಪ್ರಮಾಣದ ಒಂದು ರೀತಿಯಲ್ಲಿ ಅವರಿಗೆ ತೊಂದರೆ ಮತ್ತು ಹರಾಸ್ಮೆಂಟ್ ಆಗ್ತಾಯಿದೆ. ಯು ಪಿ ಐ ಮಾಧ್ಯಮದಲ್ಲಿ ಪೇಮೆಂಟ್ ತೆಗೆದುಕೊಂಡ ಹಿನ್ನೆಲೆಯಲ್ಲಿ ಅವ್ರು ನೋಟಿಸ್ಗಳು ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳು ಮಧ್ಯ ಪ್ರವೇಶ ಮಾಡಬೇಕು ಅಂತ ನಾನು ಹೇಳಿದ್ದೆ. ಮುಖ್ಯಮಂತ್ರಿಗಳು ಇದು ಕೇಂದ್ರ ಟ್ಯಾಕ್ಸ್ ಇದು ಅವ್ರಿಗೆ ಸಂಬಂಧಪಟ್ಟಿದೆ ಅಂತ ಹೇಳಿಕೆ ಕೊಟ್ಟಿದ್ದು ನಾನು ನೋಡಿದೆ. ಮುಖ್ಯಮಂತ್ರಿಗಳು ತಮ್ಮ ಜವಾಬ್ದಾರಿಯಿಂದ ನುಣುಚಿಕೊಳ್ತಾ ಇದ್ದಾರೆ. ಜಿ ಎಸ್.